ಸ್ವಾತಂತ್ರ್ಯವೆಂದರೆ ಕೇವಲ ಆಚರಣೆಯಲ್ಲ, ಅದರ ಹಿಂದಿರುವ ಲಕ್ಷಾಂತರ ದೇಶಪ್ರೇಮಿಗಳ ತ್ಯಾಗ ಬಲಿದಾನವನ್ನು ಸ್ಮರಿಸುವ ದಿನ ಎಂದು ಕಾರವಾರ ತಾಲೂಕು ನೋಂದಾಯಿತ ಸಿವಿಲ್ ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ವಿಜಯ್ ಬಿಲಿಯೆ ಹೇಳಿದರು. ಕಾರವಾರದ ಗುತ್ತಿಗೆದಾರರ ಕಚೇರಿಯ ಆವರಣದಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದ ಅವರು, ಮಹಾತ್ಮ ಗಾಂಧಿಯವರ ನೇತೃತ್ವದಲ್ಲಿ ನಡೆದ ಉಪ್ಪಿನ ಸತ್ಯಾಗ್ರಹ, ಕ್ವಿಟ್ ಇಂಡಿಯಾ ಚಳವಳಿ, ಅಸಹಕಾರ ಚಳವಳಿಗಳು ಭಾರತವನ್ನ ಬ್ರಿಟಿಷರಿಂದ ದಾಸಮುಕ್ತಿಗೊಳಿಸಲು ಪ್ರಮುಖ ಕಾರಣವಾದವು. ಹಿಂಸೆಯ ಮಾರ್ಗ ಅನುಸರಿಸದೆ ಅಹಿಂಸಾ ಚಳವಳಿಯ ಮೂಲಕವೇ ಬ್ರಿಟಿಷರನ್ನ ಭಾರತದಿಂದ ಓಡಿಸಿ ಸ್ವತಂತ್ರ ಪಡೆದ ಹೆಗ್ಗಳಿಕೆ ಅವರದ್ದು ಎಂದರು. ನಮ್ಮ ನಾಡಿನಲ್ಲಿ ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ಚೆನ್ನಮ್ಮನಂತವರು ಬ್ರಿಟಿಷರ ವಿರುದ್ಧ ಹೋರಾಡಿ ಇಂದಿಗೂ ಅವರ ಧೈರ್ಯ, ಸ್ಥೈರ್ಯ ಇಂದಿನ ಜನಾಂಗಕ್ಕೆ ಮಾದರಿಯಾಗಿದೆ. ಹೀಗೆ ಲಕ್ಷಾಂತರ ಹೋರಾಟಗಾರರ ಪ್ರಾಣತ್ಯಾಗದ ಫಲವಾಗಿ ಪಡೆದಿದ್ದು ಸ್ವಾತಂತ್ರ್ಯ. ಈ ಸ್ವಾತಂತ್ರ್ಯವನ್ನ ಕಾಪಾಡಿಕೊಂಡು ಹೋಗಬೇಕಾದದ್ದು ಮತ್ತು ಅದರ ಹಿಂದಿನ ಇತಿಹಾಸವನ್ನ ಎಂದಿಗೂ ಮರೆಯದೆ ಸ್ಮರಿಸುವುದು ಭಾರತೀಯರಾದ ನಮ್ಮ ಆದ್ಯ ಕರ್ತವ್ಯ ಎಂದರು. ಸ್ವಾತಂತ್ರ್ಯಕ್ಕೆ ಕಾರಣ ಅಂದು ಇದ್ದ ಒಗ್ಗಟ್ಟು. ನಾವೆಲ್ಲ ಗುತ್ತಿಗೆದಾರರು ಕೂಡ ನಮ್ಮ ಸಂಘಟನೆಯ ಹಿತದೃಷ್ಟಿಯಿಂದ ಒಗ್ಗಟ್ಟಾಗಿರಬೇಕು. ಒಡಕು ಮೂಡಿಸುವವರಿಂದ ಅಂತರ ಕಾಯ್ದುಕೊಳ್ಳಬೇಕು. ನಿಕಟಪೂರ್ವ ಅಧ್ಯಕ್ಷರಾದ ಮಾಧವ ನಾಯ್ಕರು ಸಂಘಟನೆ ಒಗ್ಗಟ್ಟಿಗಾಗಿ ಸಾಕಷ್ಟು ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ. ಅದನ್ನು ಮುಂದುವರಿಸಿಕೊಂಡು ಹೋಗೋಣ, ನಿಮ್ಮೆಲ್ಲರ ಸಹಕಾರ ಇರಲಿ ಎಂದು ಕೇಳಿಕೊಂಡರು.
ಅದು ಚಳುವಳಿ ಅಂದರೆ ಅದು ಗಾಂಧೀಜಿಯವರಲ್ಲಿ ನೇತೃತ್ವದಲ್ಲಿ ಒಂದು ಅಸಹಾಯಕ ಚಳುವಳಿ ಇತ್ತು. ಅಂದರೆ ಈ ಚಳುವಳಿಯ ಉದ್ದೇಶ ಅಂದರೆ ಬ್ರಿಟಿಷರು ಭಾರತವನ್ನು ಬಿಟ್ಟು ಹೋಗಬೇಕು, ಅದು ಅವರನ್ನು ಹೊರಗೆ ಹಾಕಬೇಕು, ಅದು ಆ ಚಳುವಳಿಯ ಒಂದು ಉದ್ದೇಶವಾಗಿತ್ತು. ಬ್ರಿಟಿಷರು ಅವರಿಗೆ ಎಷ್ಟು ತೊಂದರೆ ಕೊಟ್ಟರು ಅವರು ಸಹಿಸಿ ಅನೇಕ ಅವರು ಚಳುವಳಿಯನ್ನು ಮಾಡ್ತಾಯಿದ್ರು ಮತ್ತು ಅವರು ಅನೇಕ ಸಲ ಜೈಲಿಗೂ ಹೋದರು. ಆದರೆ ದುರ್ದೈವದ ದಿವಸ ಅಂದರೆ ಹತ್ತೊಂಬತ್ತು ನೂರ ನಲವತ್ತೆಂಟು ಜನವರಿ ಮೂವತ್ತರಂದು ಅವರು ದೇಶದ ಹಿತಕ್ಕಾಗಿ ಪ್ರಾರ್ಥನೆ ಮಾಡುವಾಗ ಅವರು ದೇಶದ ನೆಲ ಮೇಲೆ ನೆಲದ ಮೇಲೆ ತನ್ನ ಜೀವವನ್ನು ತ್ಯಜಿಸಿದರು. ಅಂದರೆ ಅವರನ್ನು ಹತ್ಯೆ ಮಾಡಲಾಯಿತು.
ಉಪಾಧ್ಯಕ್ಷರಾದ ಛತ್ರಪತಿ ಮಾಳ್ಸೇಕರ್, ಪ್ರೀತಮ್ ಮಾಸೂರ್ಕರ್, ಸಹ ಕಾರ್ಯದರ್ಶಿ ಸಂತೋಷ್ ಸೈಲ್, ನಿಕಟಪೂರ್ವ ಅಧ್ಯಕ್ಷರಾದ ಮಾಧವ್ ನಾಯಕ್, ಖಜಾಂಚಿ ಸತೀಶ್ ವಿಠೋಬಾ ನಾಯ್ಕ್, ಶಶಿಕಾಂತ್ ನಾಯ್ಕ್, ಸುನಿಲ್ sail, Jagadish K Naik, Rohidas K Kotarkar, Datta M Gunagi, Bhojraj Dwaraswamy, Uday V Naik, Krishnananda Vasi, Krishnananda Naik, Ramnath Naik, Ravindra Kerkar, Manoj Naik, Somnath Parulekar, Anil Malsekar, Rupesh Naik ಇತರರು ಉಪಸ್ಥಿತರಿದ್ದರು. Canara plus news, Karwar.